ಇದು ನೋಡ್ರಿ, ಇಂಥ ಗೊಬ್ಬರ ಹಾಕಿವಿ ನಾವು. ಎರಡು ಥರ ಗೊಬ್ಬರ, ಒಂದು ಸಲ ಎಣ್ಣೆ ಹೊಡೆದ್ವಿ. ಇದು ಬೆಳೆ ಬಂತು ಚಲೋ ಬರ್ತದೆ. ಒಂದು ಒಂದು ಎಕರೆಗೆ ಎಪ್ಪತ್ತು ಎಪ್ಪತ್ತೈದು ಥರ ಬಂದದ ನಮ್ಮದು. ಇಂಥ ಬೆಳೆ ಯಾವುದು ರೋಗ ಬರಲ್ಲ, ಚಲೋ ಬಂದದ.
ಚಲೋ ಬಂದ ಮತ್ತೆ ರಿಸಲ್ಟ್? ಹಾಂ. ಮತ್ತೆ ರಿಸಲ್ಟ್ ಹೆಂಗೆ ಬಂದದ? ಚಲೋ ಬಂದದಲ್ಲ?
ಚಲೋ ಬಂದ, ಒಂದು ನಂಬರ್ ಬಂದದ.
ಮತ್ತೆ ಕಬ್ಬು ಹೆಂಗೆ ಆತದ ಮುಂದೆ ಹೋಗಿ? ಎತ್ತರ ಆತದ ಏನೋ?
ಎತ್ತರ ಆಗ್ತದ. ಮೂವತ್ತು ಗಣಿಕೆ ತನಕ ಆಗಿತ್ತು ನಮ್ಮದು.
ಮೂವತ್ತು ಗಣಿಕೆ ಮತ್ತೆ?
ಹಾಂ, ಮೂವತ್ತು ಗಣಿಕೆ ತನಕ ಆಗಿತ್ತು. ಇಳುವರಿ ಚಲೋ ಬಂದದ.
ಹಾಂ ಮತ್ತೆ ಮತ್ತೆ ರೋಗ ಬರ್ತಾನೆ ಮತ್ತೆ ಗೊಬ್ಬರಕ್ಕೆ
ರೋಗ ಯಾವ್ದು ಬರಲ್ಲ. ಆ ಎಣ್ಣೆ ಮಾತ್ರ ಹೊಡಿಬೇಕು ಅದು.
ಯಾವ ಮತ್ತೆ ಪ್ರೋ?
ಹಾಂ, ಪ್ರೋಲ್ ಎಣ್ಣೆ, ಅದು ಅದೊಂದು ಎಣ್ಣೆ ಹೊಡಿಬೇಕು.
ಹಾಂ ಮತ್ತೆ
ಇವು ಮೂರು ಥರ ಗೊಬ್ಬರ ಹಾಕಿವಿ ನಾವು.
ಮತ್ತೆ ಸರ್, ಇದು ಗದ್ದೆ ಕಾಣಿಸ್ತಲ್ಲ, ಇದು ಎರಡನೇ ಗದ್ದೆ ಒಂದನೇ ಗದ್ದೆ ಇದು?
ಹಾಂ, ಇದು ಎರಡನೇ ಗದ್ದಿದು.
ಎರಡನೇ ಗದ್ದಿಲ್ಲ ಮತ್ತೆ ಒಂದನೇ ಒಂದನೇ ಗದ್ದೆ ಎಪ್ಪತ್ತನ ಒಂದು.
ಹಾಂ ಹಾಂ,
ಹಾಂ. ಇದು ಮತ್ತೆ ಇಲ್ಲಿ ಹೊಸ್ದಾಗಿ ಇನ್ನೊಂದು ಇನ್ನೊಂದು ಪ್ಲಾಟ್ ಮಾಡ್ತಾರೆ ಮತ್ತೆ ಇದು ಇದು ಎಷ್ಟು ಎಕರೆ ಮತ್ತೆ?
ಇದು ಇದು ಒಂದು ಎಕರೆ ಅದ.
ಇದು ಒಂದು ಎಕರೆ ಅದ.
ಇದು ಒಂದು ಎಕರೆ ಅದ. ಇದು ಎಪ್ಪತ್ತು ಎಪ್ಪತ್ತೈದು ಆರು ಬಂದದ ಇದು.
ಇದು ಎಪ್ಪತ್ತಾರು ಬಂದ ಮತ್ತೆ ಹೋದ ಸರಿ.
ಹಾಂ, ಎಪ್ಪತ್ತಾರು ಬಂದದ ಒಂದು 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 ಎಕರೆಕ.
ಹ್ಞೂ, ಬರಬರಿ. ಮತ್ತೆ ರಿಸಲ್ಟ್ ರಿಸಲ್ಟ್ ಚಲೋ ಅನ್ನಂಗೆ ಮತ್ತೆ.
ಹಾಂ, ಎರಡು ಚಲೋ ಅದ, ಚಲೋ ಬರ್ತದೆ ಇದು. ಎಣ್ಣೆ ಪುಡಿ ಮತ್ತು ಚಲೋ ಅದ ಇದು.
ಹಾಂ ಮತ್ತೆ
ಇದು ಎಲ್ಲರೂ ಹಾಕ್ಬೇಕು ಇದು. ಹಾಕಿದ್ರೆ ಮಾತ್ರ ಚಲೋ ಬರ್ತದೆ.
ಚಲೋ ಅನ್ನಂಗೆ ಮತ್ತೆ. ಹಾಂ ಮತ್ತೆ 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 ನೀವು ಫಸ್ಟ್ ಬಂದಾಗ ನೀವೇನು ಹಂಗೆ ತೊಗೊಂಬಿಟ್ರೇನು? ಅವ್ರು ಏನು ಹೇಳ್ಬೇಕು ನಂಬಿರೇ ಇಲ್ಲ ನೀವು?
ಯಾರು ಅವ್ರು ಹೇಳಿದ್ರು, ಅವ್ರು ಹೇಳಿದ ಬಗ್ಗೆ ನಂಬಿವಿ.
ಅವ್ರು ಫಸ್ಟಿಗೆ ಬಂದ್ರೆ ನಿಮ್ಗೆ ಹೇಳಲ್ಲ.
ಅವ್ರು ನಂಬಿದಕ್ಕೆ ಇದು ಚಲೋ ಬಂದದ ನಮಗೆ ಬೆಳೆ.
ಚಲೋ ಬಂದಲ್ಲ ಮತ್ತೆ.
ಹಾಂ.
ಹಾಂ, ರೈತರೇ, ನಿಮ್ಗೆ ಏನಾದರೂ ಈ ಥರ ಇಳುವರಿ ಬೇಕಂದರೆ ನಾ ಸ್ಕ್ರೀನ್ ಮೇಲೆ ಹಾಕೋ ನಂಬರ್ಗೆ ಕಾಲ್ ಮಾಡಿ. ನಿಮಗೂ ಇದೇ ಥರ ರಿಸಲ್ಟ್ ಬರುತ್ತೆ. ನೀವು ಪ್ರೂಫ್.